ನಮ್ಮದೇ ವೋಟಿಂಗ್ ಸರ್.
ಫಸ್ಟ್ ಟೈಮ್ ತಮ್ಮ ಅಭ್ಯರ್ಥಿಯಾಗಿ ತಾವೇ ಮತ ಮಾಡ್ತಾ ಇಲ್ಲ
ಹೌದು, ನಾನು ಇಲ್ಲಿ ವೋಟಿಂಗ್ ಐಡಿ ಸಿಕ್ಕ ನಂತರ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲೇ ವೋಟ್ ಮಾಡ್ಕೊಂತ ಬಂದಿದ್ದೀನಿ.
ಏ ಸುಮ್ಮನಿರಪ್ಪ.
ಆ ಸಂದರ್ಭದಲ್ಲಿ ತಂದೆಯವರು ಅಭ್ಯರ್ಥಿಯಾಗಿದ್ರು, ಈ ಬಾರಿ ನಾನು ಅಭ್ಯರ್ಥಿಯಾಗಿದ್ದೀನಿ.
ಸರ್. ಈ ಕೊನೆಯ ಕ್ಷಣದಲ್ಲಿ ತಾವು ಒಂದು ಕಣ್ಣೀರ್ ಹಾಕಿದಂತ ವಿಡಿಯೋ ವೈರಲ್ ಆಗ್ತಾ ಇದೆ ಸರ್, ಏನ್ ಸರ್ ಅದು ವಿಡಿಯೋ?
ಹೆಂಗದ?
ಅದು ನೋಡಿ, ಒಂದು ಅದು ಹಳೆ ಪಾಡ್ಕಾಸ್ಟ್ ಅಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಏನೇನು ಮಿಸ್ ಮಾಡ್ತೀರಿ ಅಂತ. ನಾನು ನನ್ನ ಮಗನ ಮಿಸ್ ಮಾಡ್ತಾ ಇದ್ದೀನಿ. ಅವನಿಗಿರೋದು ಒಂದು ವರ್ಷ. ನನ್ನ ಮಗನಿಗೆ, ನನ್ನ ಮಗ ಒಂದು ವರ್ಷ ನಾನು ಅವನ ಜೊತೆ ಹೆಚ್ಚಿನ ಸಮಯ ಕಳಿಬೇಕಾಗಿತ್ತು. ದಿನ ಅವನ ಫೋಟೋ, ರಾತ್ರಿ ಎಷ್ಟೇ ಲೇಟ್ ಆದ್ರೂ ಅವನ ಫೋಟೋ ನೋಡಿ, ಅವ್ನ ವಿಡಿಯೋ ನೋಡಿ ನಾನು ಮಲಗೋದು. ಅದರ ಸಂಬಂಧ ಆಗಿರುವಂತ ಒಂದು ಪಾಡ್ಕಾಸ್ಟ್ ಇಂಟರ್ವ್ಯೂ.
ಬಟ್ ಅಲ್ಲ, ಅದು ಒಂದೇನೋ ಒಂದು ಸೋಲಿನ ಭೀತಿಯಿಂದ ಈ ರೀತಿ ದೇವೇಗೌಡರ ಫ್ಯಾಮಿಲಿ ಯಾವ ರೀತಿ ಇದ್ ಮಾಡಿದ್ರೆ ನೀವು ಅದೇ ತರ ಕಣ್ಣೀರ್ ಹಾಕ್ತಾ ಇದೀರ ಅನ್ನೋ ಒಂದು.
ದೇವೇಗೌಡರ ಫ್ಯಾಮಿಲಿ ತರ ಕಣ್ಣೀರ್ ಹಾಕ್ತಾ ಇದ್ರೆ ಭರತ್ ಬೊಮ್ಮಾಯಿ ಅವರು ಅಂತ ಟ್ರೋಲ್ ಆಗ್ತಾ ಇದೆ ಸರ್.
ನೋಡ್ರಿ, ಎಲ್ಲರಿಗೂ ಗೊತ್ತಿದೆ. ಅದು ಇಂಟರ್ವ್ಯೂ ಪೂರ ನೋಡಿದ್ರೆ ತಮ್ಮೆಲ್ಲರಿಗೂ ಗೊತ್ತಾಗತ್ತೆ.
ಸರ್, ಇನ್ನ ತಮ್ಮ ಒಂದು ಸೋಲಿಗಾಗಿ ಇಡೀ ಸರ್ಕಾರವೇ ಬಂದು ಕೂತಿತ್ತು. ಹೇಗೆ ಸ್ಟ್ರಾಟಜೀಸ್ ಇದೆ? ತಮ್ಮದ ಒಂದು ಕಾರ್ಯಕರ್ತರ ಬೆಂಬಲ ಹೇಗಿದೆ ಸರ್ ಇವತ್ತಿನ ಮತದಾನ ನೋಡಿದ್ರೆ?
ಈಗ ತಂದೆಯವ್ರು ಹೇಳದಂತೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. 60 MLAಗಳು, 10 ಮಿನಿಸ್ಟರ್ಗಳು. ಇದು ಬೊಮ್ಮಾಯಿ ವರ್ಸಸ್ ಸರ್ಕಾರ ಮಾಡಿದ್ದಾರೆ. ಅದರ ತಕ್ಕಂತೆ ಇವತ್ತು ನಮ್ಮ ಮತದಾರರೆಲ್ಲರೂ ತೀರ್ಮಾನವನ್ನ ಮಾಡ್ತಾರೆ. ನವೆಂಬರ್ 23ನೇ ತಾರೀಕು ನಮ್ಮೆಲ್ಲರಿಗೂ.